ನಮಸ್ಕಾರ ಎಲ್ರಿಗೂ, ಸರಸ್ವತಿ ಟೆಕ್ ಹಬ್ ಯೂಟ್ಯೂಬ್ ಚಾನಲ್ ಅಲ್ಲಿ ನಾವೊಂದು ವೋಟರ್ ಐಡಿ ಅಪ್ಲೈ ಮಾಡಿದ್ರೆ ಯಾವ ತರ ಆನ್ಲೈನ್ ಥ್ರೂ ನಾವು ಡೌನ್ಲೋಡ್ ಮಾಡ್ಕೋಬೇಕಂತ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ನನ್ನ ವಿಡಿಯೋಗೆ ಯಾರಾದ್ರೂ ನ್ಯೂ ಕಮರ್ ಬಂದಿದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡಲ್ದೆ ಹೋಗ್ಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿಬಿಟ್ರೆ ನನ್ನ ವಿಡಿಯೋಗಳನ್ನ ಮೊದಲು ನೀವು ನೋಡಬಹುದು. ಆದಷ್ಟು ಇಂತಹ ವಿಡಿಯೋಗಳನ್ನ ನಿಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಸೆಂಡ್ ಮಾಡ್ತಾ ಇರಿ, ಪ್ರೋತ್ಸಾಹ ಮಾಡ್ತಾ ಇರಿ. ಓಕೆ, ಸೊ let's go, ಯಾವ ತರ ನಾವು ಒಂದು ವೋಟರ್ ಐಡಿನ ಡೌನ್ಲೋಡ್ ಮಾಡ್ಕೋಬೇಕು ಅಂತ ನೋಡೋಣ. ನೋಡಿ, ಫಸ್ಟ್ ಆಫ್ ಆಲ್ ನಾನು ಆಲ್ರೆಡಿ ಈ ಪೇಜಲ್ಲಿ ಲಾಗಿನ್ ಮಾಡಿಬಿಟ್ಟಿದ್ದೀನಿ. ನಿಮ್ಗೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಫಸ್ಟ್ ನೀವು NVSP, okay, NVSP ಅಂತ ಕ್ಲಿಕ್ ಮಾಡಬೇಕು. ಅದನ್ನ ಗೂಗಲ್ ಅಲ್ಲಿ ಸರ್ಚ್ ಮಾಡಬೇಕು. ಅದ್ರ ಮೇಲೆ ಫಸ್ಟ್ ಒನ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಓಕೆ, ಸೊ ಕ್ಲಿಕ್ ಮಾಡಿದ್ಮೇಲೆ ಈ ಪೇಜ್ ನಿಮ್ಗೆ ಓಪನ್ ಆಗುತ್ತೆ. ಓಕೆ, ಇಲ್ಲಿ ಕ್ಲಿಕ್ here ಅಂತ ಕ್ಲಿಕ್ ಮಾಡಿ. ಓಕೆ, ಕ್ಲಿಕ್ here ಅಂತ ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ನಿಮ್ಗೆ ಅದೇ ಪೇಜ್ ಓಪನ್ ಆಯ್ತು. ನೋಡಿ, ಜಸ್ಟ್ ನಾನು ತೋರಿಸಿದ್ದೆ. ಓಕೆ, ಸೊ ನಾನು ಆಲ್ರೆಡಿ ಇವರ ಒಂದು ಲಾಗಿನ್ ಮಾಡಿಬಿಟ್ಟಿದ್ದೀನಿ. ನೀವು ಲಾಗೌಟ್ ಮಾಡಿ ನಿಮ್ಮ ಕ್ರೆಡೆನ್ಷಿಯಲ್ ಅಂದ್ರೆ ಒಂದು ಹೊಸ ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿಕೊಂಡು ನೀವು ಡೌನ್ಲೋಡ್ ಮಾಡ್ಕೋಬಹುದು. ಓಕೆ, ಸೊ ಇದನ್ನ ಲಾಗೌಟ್ ಮಾಡಿ ನೀವು ಅದನ್ನ ಯೂಸರ್ ನೇಮ್, ನಿಮ್ಮ ಮೊಬೈಲ್ ನಂಬರ್ ಮತ್ತೆ OTP ಬರುತ್ತೆ ಮೊಬೈಲ್ ನಂಬರ್ ಅಲ್ಲಿ, ನೀವು ಹೊಸ ಕ್ರೆಡೆನ್ಷಿಯಲ್ ಹಾಕಿ ನೀವು ಈ ಪೇಜ್ಗೆ ಬರಬಹುದು. ಓಕೆ, ಸೊ ನಾನು ಈ ಪೇಜ್ಗೆ ಬಂದ ಮೇಲೆ ನನಗೆ ಒಂದು ನನ್ನ ವೋಟರ್ ಐಡಿನ ಡೌನ್ಲೋಡ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಒಂದು ಶಾರ್ಟ್ ಸಮರಿ ನಿಮ್ಗೆ ಕೊಡ್ತೀನಿ, ಯಾವ ತರ ಈ ಪೇಜ್ ವರ್ಕ್ ಆಗುತ್ತೆ ಅಂತ. ನೋಡಿ, ಈ ಫಾರ್ಮ್ 6 ಇದೆಯಲ್ಲ, ನೀವು ಹೊಸ ವೋಟರ್ ಐಡಿ ಹಾಕಿದ್ರೆ ಈ ಫಾರ್ಮ್ 6 ಅಪ್ಲೈ ಮಾಡ್ಬೇಕಾಗುತ್ತೆ. ಓಕೆ, ಕರೆಕ್ಷನ್ ಏನಾದ್ರೂ ಇದ್ರೆ ಈ ಫಾರ್ಮ್ 8 ನ ಅಪ್ಲೈ ಮಾಡಬೇಕು. ಇದು ಬಹಳ ಇಂಪಾರ್ಟೆಂಟು. ಮತ್ತೆ ನಿಮ್ಮ ಆಧಾರ್ ಜೊತೆ ನಿಮ್ಮ ವೋಟರ್ ಐಡಿ ಲಿಂಕ್ ಮಾಡೋಕೆ ಇದು ಫಾರ್ಮ್ ನಂಬರ್ 6B ನ ನೀವು ಯೂಸ್ ಮಾಡ್ಕೋಬೇಕಾಗುತ್ತೆ. ಓಕೆ, ಸೊ ಇವಾಗ ನಾವು ಡೌನ್ಲೋಡ್ ಮಾಡ್ತಾ ಇರೋದು ಒಂದು ಇ ಎಪಿಕ್ ಕಾರ್ಡ್ ನ. ಓಕೆ, ಸೊ ಇಲ್ಲಿಂದ ನೀವು ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಮಾಡ್ಕೋಬಹುದು, ನಿಮ್ಮ ಎಲೆಕ್ಟ್ರೋಲ್ ಎಲ್ಲಿ ಬಂದಿದೆ ಅಂತಾನು ಚೆಕ್ ಮಾಡ್ಕೋಬಹುದು. ಓಕೆ, ಕಂಪ್ಲೇಂಟು ಮಾಡಬಹುದು. ಆದ್ರೆ ನಾವು ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋದು ಇ ಎಪಿಕ್ ಡೌನ್ಲೋಡ್ ಅಂತ. ಓಕೆ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ್ಮೇಲೆ ನೋಡಿ, ನನ್ನ ಹತ್ರ ಎಪಿಕ್ ನಂಬರ್ ಇದೆಯಾ ಇಲ್ಲ ರಿಫರೆನ್ಸ್ ನಂಬರ್ ಇದೆಯಾ? ಸೊ ನನ್ನ ಹತ್ರ ರಿಫರೆನ್ಸ್ ನಂಬರ್ ಇದೆ, ರಿಫರೆನ್ಸ್ ನಂಬರ್ ಥ್ರೋನೇ ಹೋಗ್ತೀನಿ ನಾನು. ಓಕೆ, ಸೊ ರಿಫರೆನ್ಸ್ ನಂಬರ್ನ ಇಲ್ಲಿ ಆಲ್ರೆಡಿ ಇದು ಫಸ್ಟ್ ಕೆಲವೊಂದು ಅಕ್ಷರ ಸೇಮ್ ಇರುತ್ತೆ. ಓಕೆ, ನೀವು ನಿಮ್ಮ ಫಾರ್ಮ್ನ ನೋಡಿ ನೀವು ಹಾಕ್ಬೇಕಾಗುತ್ತೆ. ನಾನು S1004106N ಇಲ್ಲಿ ಗಂಟ ನಂದು ಎಲ್ಲ ಸೇಮ್ ಇರುತ್ತೆ. ಓಕೆ, ಸೊ ಮಿಕ್ಕಿದ್ನ ನಾನು ಇಲ್ಲಿ ಕಟ್ ಮಾಡ್ಬಿಡ್ತೀನಿ, 6N. Okay, so ಮಿಕ್ಕಿದ್ನ ನಾನು ಇಲ್ಲಿ ಹಾಕ್ತೀನಿ.
ಓಕೆ, ಸೊ ಸೆಲೆಕ್ಟ್ ಸ್ಟೇಟ್ ಏನಪ್ಪಾ ಅಂದ್ರೆ ಸ್ಟೇಟ್ ಸೆಲೆಕ್ಟ್ ಮಾಡ್ಕೋಬೇಕು, ಮತ್ತೆ ಸರ್ಚ್ ಅಂತ ಕೊಡಿ. ಓಕೆ, ಸರ್ಚ್ ಅಂತ ಕೊಟ್ಟ ತಕ್ಷಣ ನೋಡಿ ಇಲ್ಲಿ no record found for the given reference number ಅಂತ ಬರ್ತಾ ಇದೆ. ಸೊ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಈ ತರ ಒಂದು ಡೌನ್ಲೋಡ್ ಆಗಿಲ್ಲ ನಿಮ್ಮ ಅಪ್ಲಿಕೇಶನ್ ಅಂದ್ರೆ ನೀವು ಏನ್ ಮಾಡ್ಕೋಬೇಕಪ್ಪ ಅಂದ್ರೆ ನೀವು ಮೊದಲು ಇವರ ಒಂದು ಮೊಬೈಲ್ ನಂಬರ್ನ ಅಪ್ಡೇಟ್ ಮಾಡ್ಬೇಕಾಗುತ್ತೆ. ಓಕೆ, ಸೊ ಫಾರ್ಮ್ ನಂಬರ್ 8 ತೋರಿಸ್ದಲ್ಲ ಅಲ್ಲಿ. ಓಕೆ, ನಾನು ಬೇರೆ ನಿಮ್ಗೆ ತೋರಿಸ್ತೀನಿ. ಓಕೆ, ಸೊ ಎಕ್ಸಾಂಪಲ್ ನಮ್ಮ ಹತ್ರ ನಂಬರ್ ಇದೆ ಅನ್ಕೊಳ್ಳಿ. ನಮ್ಮ ಹತ್ರ IKT number ಇದೆ, ಸರ್ಚ್ ಮಾಡಿ. ಓಕೆ, ನೋಡಿ ಇದು ಅವರ ಒಂದು ಎಲ್ಲ ಡೀಟೇಲ್ ಬರುತ್ತೆ. OTP send ಅಂತ ಹೇಳಿ OTP ಬರುತ್ತೆ. ಸ್ವಲ್ಪ ಪ್ರಾಬ್ಲಮ್ ಇದೆ ನೆಟ್ವರ್ಕ್, ಅದಕ್ಕೆ OTP ಬಂದಿಲ್ಲ, ಅದಕ್ಕೆ ಹಾಕಿಲ್ಲ ನಾನು. ಸೊ OTP ಬರುತ್ತೆ, ಇಲ್ಲಿ ಹಾಕಿ ವೆರಿಫೈ ಅಂತ ಹೇಳಿದ ತಕ್ಷಣ ಡೌನ್ಲೋಡ್ ನಿಮ್ಮ ಎಪಿಕ್ ಕಾರ್ಡ್ ಅಂತ ಹೇಳುತ್ತೆ. ಅಲ್ಲಿ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಸೊ ಈ ತರ ಒಂದು ನೀವು ಡೌನ್ಲೋಡ್ ಮಾಡ್ಕೋಬೇಕು. ಓಕೆ, ಸೊ ಸೇಮ್ ಅದೇ ಪೇಜ್ಗೆ ನೀವು ಲಾಗಿನ್ ಆಗಿ. ಓಕೆ, ಲಾಗಿನ್ ಆದ್ಮೇಲೆ ನೀವು ಫಸ್ಟ್ ಅವರ ಅಪ್ಲಿಕೇಶನ್ನ ಸ್ಟೇಟಸ್ನ ಟ್ರ್ಯಾಕ್ ಮಾಡಿ. ಓಕೆ, ಸೊ ಟ್ರ್ಯಾಕ್ ಅಪ್ಲಿಕೇಶನ್ ಅಂತ ಬಂದೆ, ಇಲ್ಲಿ ಅವರ ರಿಫರೆನ್ಸ್ ನಂಬರ್ ಏನಿದೆ ಮತ್ತೆ ನೀವು ಇದನ್ನ ಅಪ್ಲಿಕೇಶನ್ ನಂಬರ್ನ ಮತ್ತೆ ಇಲ್ಲಿ ನೀವು ಬರಿಬೇಕಾಗುತ್ತೆ. ಸ್ಟೇಟ್ ಕೊಡಿ, ಯಾವ ಸ್ಟೇಟ್ ಅಂತ ಸಬ್ಮಿಟ್ ಕೊಡಿ. ಓಕೆ, ಸೊ ಇವರ ಒಂದು BLO assign ಆಗಿದೆ, ಇನ್ನೂ ಅವರ ಒಂದು ವೋಟರ್ ID ಬಂದಿಲ್ಲ. ಓಕೆ, ಸೊ ಬಂದಿಲ್ಲ, ಅದಕ್ಕೆ ನಾವು ಒಂದು ಮೊಬೈಲ್ ನಂಬರ್ನ ಹಾಕೋಕ್ಕಾಗಲ್ಲ ಇವಾಗ ಅಟ್ ಪ್ರೆಸೆಂಟು. ಓಕೆ, ಸೊ ಸ್ಟೇಟಸ್ನ ಈ ಥರ ಚೆಕ್ ಮಾಡಿಕೊಂಡು ನೀವು ಇದು ಮಾಡಬಹುದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಒಂದು ಮೊಬೈಲ್ ನಂಬರ್ ಯಾವ ಥರ ಚೇಂಜ್ ಮಾಡಬೇಕು ಅದನ್ನು ಕೂಡ ಒಂದು ವಿಡಿಯೋ ಮಾಡಿ ನಿಮಗೆ ಸೆಪ್ರೇಟ್ ಆಗಿ ಹೇಳ್ಕೊಡ್ತೀನಿ. ಓಕೆ, ಆದಷ್ಟು ವಿಡಿಯೋಗಳನ್ನು ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇರಿ friends. Thank you very much.